ಕೊಪ್ಪಳ ದಲಿತ ವಿವಾಹಿತೆಗೆ ವಿಷ ಉಣಿಸಿ ಸಾಯಿಸಿದ ಪ್ರಕರಣ ಗಂಗಾವತಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಲು ಯತ್ನ. ಅಸ್ಪೃಶ್ಯತೆ ನಿರ್ಮೂಲನಾ ಹೋರಾಟ ಸಮಿತಿ, ದಲಿತ ದಮನಿತರ ಹೋರಾಟ ಸಮಿತಿಯಿಂದ ಮುತ್ತಿಗೆ. ಇಂದು ಮುಂಜಾನೆ ವಿಠಲಾಪುರದಿಂದ ಗಂಗಾವತಿಯವರೆಗೂ ಪಾದಯಾತ್ರೆ ಮಾಡಿರುವ ಹೋರಾಟಗಾರರು. ಸೆಪ್ಟೆಂಬರ್ 3ರಂದು ಮರಿಯಮ್ಮ ಎಂಬ ವಿವಾಹಿತೆಗೆ ಕುಟುಂಬದವರು ವಿಷ ಉಣಿಸಿ ಸಾಯಿಸಿದ್ದಾರೆ ಎಂಬ ಆರೋಪ. ಜಾತಿ ಕಾರಣಕ್ಕೆ ವಿವಾಹಿತೆಯನ್ನು ಮನೆಯಿಂದ ಹೊರಗಟ್ಟಿದ್ದರು. ಈ ಘಟನೆಯಲ್ಲಿ ಇನ್ನಷ್ಟು ಆರೋಪಿಗಳ ಬಂಧಿಸಲು ಆಗ್ರಹ. ಕೊಪ್ಪಳ ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ನಿರ್ಮೂಲನೆಗೆ ಆಗ್ರಹ. ಗಂಗಾವತಿ ಪೊಲೀಸ್ ಠಾಣೆಯ ಮುಂದೆ ಹೈ ಸೆಕ್ಯೂರಿಟಿ.
ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು. ನಮ್ಮ ಹೋರಾಟ ಕೇವಲ ನ್ಯಾಯಪರವಾಗಿರಬೇಕು. ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗದ. ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು. ದಲಿತರ ಮೇಲೆ ಅತ್ಯಾಚಾರಗಳು ನಿಲ್ಲಬೇಕು.
ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ.
ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮರದ ಹೂವನ್ನು ಅರಳಿಸಲಿಲ್ಲ.
ಹಣ ಬಂದ್ರು ಕೈ ಸನ್ನೆ ಮಾಡಿದರು, ಕತ್ತಲೆಯಲ್ಲೇ ಬೆತ್ತಲೆಯಾಯಿತು ಬಡವರು ಕಾಣದ ಸ್ವಾತಂತ್ರ್ಯ, ಹೇಳಲೇ ಇಲ್ಲ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ರೈತ ಕಾರ್ಮಿಕರ ರಕ್ತವ ಕೊಟ್ಟರು, ಹೇಳಲೇ ಇಲ್ಲ ಸ್ವಾತಂತ್ರ್ಯ, ಹೇಳಲೇ ಇಲ್ಲ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು.
ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು.
ಬಂದೂಕಿನ ಗುಂಡಿಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಪಾರ್ಲಿಮೆಂಟಿನ ಕುರ್ಚಿಯ ಮೇಲೆ ವರ್ಷಗಟ್ಟಲೆ ಚರ್ಚೆಗೆ ಕೂತು,
ಪಾರ್ಲಿಮೆಂಟಿನ ಕುರ್ಚಿಯ ಮೇಲೆ ವರ್ಷಗಟ್ಟಲೆ ಚರ್ಚೆಗೆ ಕೂತು,
ಬಡವರ ಬೆವರ ರಕ್ತವ ಕುಡಿದು ಹೇಳಲೇ ಇಲ್ಲ ಸ್ವಾತಂತ್ರ್ಯ,
47ರ ಸ್ವಾತಂತ್ರ್ಯ. ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ವೈದಿಕರ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಎನ್ನುವಂತಹ ಈ ಚತುರ್ವರ್ಣ ಅಷ್ಟೇ ಅಲ್ಲ, ಐದನೆಯ ವರ್ಣವನ್ನು ಮಾಡಿ ಈಗ ಮತ್ತೆ ನಾವು ಐದನೆಯ ವರ್ಣದಲ್ಲಿ ಎಡ ಬಲ ಎನ್ನುವ ಒಂದು ಭೇದ ಭಾವನೆಗೆ ಇಳಿದಿದ್ದೇವೆ. ಅದು ತಪ್ಪು. ಶೋಷಿತರೆಲ್ಲರೂ ಒಂದೇ ಅನ್ನುವ ಪರಿಕಲ್ಪನೆ ಮೊದಲು ನಮ್ಮಲ್ಲಿ ಮೂಡಬೇಕು. ಶೋಷಣೆಗೆ ಒಳಗಾದಂತಹ, ತುಳಿತಕ್ಕೆ ಒಳಗಾದಂತಹ ಜನ ಅನ್ನುವಂತಹ ಪ್ರಜ್ಞೆ ನಮ್ಮಲ್ಲಿ ಮೂಡಬೇಕು. ಸಂಗನಾಳ್ ಗ್ರಾಮದಲ್ಲಿ ನಡೆದ ವಿಷಯ ಇಷ್ಟೇ, ಎರಡಕ್ಕೂ ಸಂಬಂಧ ನಾನು ಕಲ್ಪಿಸ್ತಾ ಇಲ್ಲ. ಇದು ಕೂಡ ದಲಿತರ ಒಂದು ಮುಖ್ಯವಾದಂತಹ ಸಮಸ್ಯೆ, ಕಟಿಂಗ್ ಸಮಸ್ಯೆ. ಆಯಾ ಊರುಗಳಲ್ಲಿ, ವಿಶೇಷವಾಗಿ ಗ್ರಾಮೀಣ ಭಾಗಗಳಲ್ಲಿ ದಲಿತರಿಗೆ ಆಯಾ ಊರಿನವರು ಕಟಿಂಗ್ ಮಾಡದೆ ಅವರು ಬೇರೆ ಊರಿಗೆ ಹೋಗಿ ಕಟಿಂಗ್ ಮಾಡಿಸಿಕೊಂಡು ಬರ್ತಕ್ಕಂತಹ ಒಂದು ದುಸ್ಥಿತಿ ನಮ್ಮ ಕರ್ನಾಟಕದಲ್ಲಿದೆ, ಭಾರತದಲ್ಲಿದೆ. ಬಹಳ ಸ್ಪಷ್ಟವಾಗಿ ಹೇಳುವುದಾದರೆ ಭಾರತದಲ್ಲಿ ಇನ್ನೂ ಅಸ್ಪೃಶ್ಯತೆ ಜೀವಂತವಾಗಿ ಉಳ್ಕೊಂಡಿದೆ. ಕಳೆದ 10 ವರ್ಷಗಳಿಂದ ಅದು ಹೆಚ್ಚಾಗಿದೆ. ಅದಕ್ಕೆ ಬಂಧುಗಳೇ,
ಇಂಪಾರ್ಟೆಂಟ್ ಅದು. ಅಲ್ಲಿ ಟಾಪಿಕ್ ಕವರ್
ನಿನ್ನೆ ತಾನೇ
ಟಾಪಿಕ್ ಕವರ್ ಮಾಡು.
ಸಂಗನಾಳ್ ಎನ್ನುವ ಗ್ರಾಮಕ್ಕೆ ನಾವು ನಿನ್ನೆ ತಾನೇ ನಾವು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ್ ಗ್ರಾಮಕ್ಕೆ ಇದೇ ತರ ಕೊಪ್ಪಳ ಜಿಲ್ಲಾಧಿಕಾರಿಯ ಕಚೇರಿಯಿಂದ ಸಂಗನಾಳವರೆಗೆ 2 ದಿವಸ ಕಾಲ್ನಡಿಗೆಯ ಜಾಥಾ ನಡೆಸಿದೆವು. ಇಲ್ಲಿಯ ಪ್ರಕರಣ ಮರಿಯಮ್ಮಳ ಕೊಲೆಯ ಪ್ರಕರಣವಾದರೆ, ಅಂತರ್ಜಾತಿ ವಿವಾಹ ಇದು 12ನೇ ಶತಮಾನದಲ್ಲಿಯೇ ಹರಳಯ್ಯ ಮಧುವಯ್ಯಗಳ ಒಂದು ವಿವಾಹ 18 ಜಾತಿಗಳ ಶರಣ ಶರಣೆಯರ ಮುಂದೆ ನಡೆದಿತ್ತು. ಆದರೆ ವೈದಿಕರ ಕುತಂತ್ರದಿಂದಾಗಿ ಈ ಜಾತಿ ವ್ಯವಸ್ಥೆ ಉಳಿಬೇಕು, ವಿವಾಹದ ಮೂಲಕವೇ ಜಾತಿ ವ್ಯವಸ್ಥೆ ಉಳ್ಕೊಂಡಿದೆ. ನಾವು ನಾವು ಯಾವ ಜಾತಿಗೆ ಸೇರಿದ್ದೇವೋ ಅದೇ ಜಾತಿಯಲ್ಲಿ ನಾವು ಕನ್ಯೆ ವರಗಳನ್ನು ಹುಡುಕ್ತಕ್ಕಂತಹ ಒಂದು ಪದ್ಧತಿಯೇ ನಮ್ಮ ಜಾತಿ ವ್ಯವಸ್ಥೆ ಉಳಿದುಕೊಂಡು ಬರಲಿಕ್ಕೆ ಮೂಲ ಕಾರಣವಾಗಿದೆ.
ಎಲ್ಲರಿಗೂ ನಾನು ಕ್ಷಮೆ ಕೇಳ್ತೇನೆ. ಎಲ್ಲ ನಮ್ಮ ಹೋರಾಟಗಾರರಿಗೆ ನಾನು ಕ್ಷಮೆ ಕೇಳ್ತೇನೆ. ಅಭ್ಯಂತರ ಇಲ್ಲಾಂದ್ರೆ ಪ್ರಮುಖರ ಹೆಸರುಗಳನ್ನ, ಬುದ್ಧಿಜೀವಿಗಳಿಗೆ, ಸರ್ಕಾರ ಸಂಬಂಧಿಸಿರುವಂತಹ ಮಾತಾಡೋ ವ್ಯಕ್ತಿಗಳನ್ನ ನಾವು ನೋಡ್ತೀವಿ. ಅವರಷ್ಟೇ ಮಾತಾಡಬೇಕು. ಉಳಿದವರು ಶಾಂತಿಯಿಂದ ನಮ್ಮ ಮರಿಯಮ್ಮನಿಗೆ ನ್ಯಾಯ ಸಿಗಬೇಕಂತಾನೆ ನಾನು ಮಾತಾಡೋದಕ್ಕೆ ಮರಿಯಮ್ಮ ನ್ಯಾಯ ಸಿಗಬೇಕು ಅಂತವರಷ್ಟೇ ಮಾತಾಡಬೇಕು. ಅಂತವೇ ಬಂಧಿಸಿರುವಂತ ನಮ್ಮ ಹೋರಾಟಗಾರರು ಪ್ರಮುಖರು, ಎಲ್ಲ ಹಿರಿಯರಿಗೆ ನಾವು ಗೌರವ ಕೊಡಬೇಕು. ಹಿರಿಯರಿಗೆ ಗೌರವ ಕೊಡಬೇಕು ಅನ್ನೋದು ಪದ್ಧತಿ ತಾನೆ. ಯಾಕಂದ್ರೆ ನಾವು ಶಿಸ್ತಿನ ಹೋರಾಟಗಾರರು. ಹೌದು, ಸಂದರ್ಭ ತಕ್ಕಾಗೆ ಸ್ವಲ್ಪ ಹಳ್ಳಿಯ ಕನ್ನಡ ಅಸ್ತವ್ಯಸ್ತ ಸಂದರ್ಭಗಳು ಬಹಳ ನೋಡಿ ನಮ್ಮ ಹೋರಾಟಗಾರರು. ಇದು ಕಲಿಬೇಕು, ಇದು ಕಲಿಯೋ ಕೆಲಸ ನಿಮ್ದು. ಶಾಂತಿಯಿಂದ ಕೇಳಿದ್ರೆ ಸರ್ಕಾರ ಹೋಗ್ತತೆ, ಶಾಂತಿಯಿಂದ ಕೇಳಿದ್ರೆ ಮರೆಯಮ್ಮ. ಹಾಗಾಗಿ ಎಲ್ಲರೂ ದಯವಿಟ್ಟು ನಮ್ಮ ಸಂಘಕ್ಕೆ ನಮ್ಮ ನಿರೂಪಣೆ ಮಾಡುವಂತ ಕಾರ್ಯಕರ್ತರು ಅವ್ರು ಹೇಳ್ತಾರೆ, ಅವ್ರು ಕರೀತಾರೆ, ಅವರಷ್ಟೇ ಮಾತಾಡ್ಬೇಕಂತೇಳಿ ಮಾಡ್ತಾರೆ. ಈ ಸಂದರ್ಭಕ್ಕೆ ನಮ್ಮ ಹಿರಿಯ ಹೋರಾಟಗಾರ ನಮ್ಮ ಜೊತೆಗೆ ಒಡನಾಡಿ ನಮ್ಮ ಅಲ್ಲಮ ಪ್ರಭು ದೊಡ್ಡವರು, ಚಿಂತಕರು, ಬುದ್ಧಿಜೀವಿಗಳು, ನಮ್ಮೆಲ್ಲರ ಕೂಡ ಮಾತ್ರ ದೊಡ್ಡದು ಅಲ್ವಾ?
ಏ ರಾಮಕೃಷ್ಣ, ರಾಮಕೃಷ್ಣ.
ಒಂದು ಕಟ್ಟುನಿಟ್ಟಿನ ಹೋರಾಟವನ್ನ ನಾವು ಒಂದು ಪದ್ಧತಿ ಪ್ರಕಾರ, ಶಿಸ್ತು ಪ್ರಕಾರ ಮಾಡಿದ್ವಿ. ಹಾಗಾಗಿ ಇಲ್ಲಿ ಎಲ್ಲಾ ಹೋರಾಟಗಾರರು ನಮ್ಮ
ಸ್ವಲ್ಪ ಮೊಬೈಲ್ ಹಿಂದಕ್ಕೆ ಬರ್ಕಣ.
ಇಲ್ಲಿ ವಿಷಯ ಮುಖ್ಯ, ನಾವೇನು ಮನವಿ ತಗೊಳ್ತೇವೆ ಅದು ವಿಷಯ ಮುಖ್ಯ.
ಹಾಂ.
ನಾನೇ ಮಾತಾಡೋದು ನಾನೇ ಮಾತಾಡೋದು ನಮ್ಮ ಭಾವನೆಗಳನ್ನು ತಗೊಳ್ಳಬೇಡಿ. ಇದು ಒಳ್ಳೆಯದಲ್ಲ, ಇದು ಒಳ್ಳೆಯದಲ್ಲ. ಬುದ್ಧಿಜೀವಿಗಳು ಮತ್ತು ವಿಚಾರವಂತರು, ಚಿಂತಕರು ಹೌದಾ ಬಂದಿದ್ದಾರೆ.